ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು ಕ್ರಾಂತಿಯೋಗಿ. ಬಂಧುಗಳೇ, Mahabharata ದಲ್ಲಿ ಒಬ್ಬೊಬ್ಬ ಯೋಧನಿಗೂ ಒಂದೊಂದು ತರನಾದ ಸಾಮರ್ಥ್ಯ ಇತ್ತು. ಒಂದೊಂದು ತರನಾದ ಪರಾಕ್ರಮ ಶಕ್ತಿ ಇದ್ದರೂ ಅವರ ಧರ್ಮನಿಷ್ಠೆಯ ಆಧಾರದ ಮೇಲೆ ಅವರ ಜಯಾಪಜಯಗಳು ದೊರೀತಾ ಇದ್ವು. ಭೀಮನಕ್ಕಿಂತಲೂ ಶಕ್ತಿಶಾಲಿಯಾದ ಧೃತರಾಷ್ಟ್ರ ಅಂಧನಾಗಿ ಹುಟ್ಟಿದ್ಯಾಕೆ? ಅದರ ಹಿಂದಿನ ಶಾಪವೇನು? ಹಾಗೆ ಆತನ ಶಕ್ತಿಯ ಪರಿಚಯವನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ. ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಇದನ್ನು ಮರಿಬೇಡಿ. ಧೃತರಾಷ್ಟ್ರ ಅತ್ಯಂತ ಬಲಶಾಲಿಯಾದ ಕುರುವಂಶದ ರಾಜ. ಅವನು ಕುರುಡ ಅನ್ನೋದನ್ನು ಬಿಟ್ಟರೆ ಅವನಲ್ಲಿ ಯಾವುದೂ ನ್ಯೂನ್ಯತೆಗಳಿರಲಿಲ್ಲ. ಅವನು ಹಿಂದಿನ ಜನ್ಮದಲ್ಲಿ ಒಬ್ಬ ದುಷ್ಟ ರಾಜನಾಗಿದ್ದ. ತನ್ನ ದುರಾಡಳಿತದಿಂದ ಪ್ರಜೆಗಳಿಗೆ ಪೀಡಿಸಿ ಹಿಂಸೆ ನೀಡುತ್ತಿದ್ದ. ಒಮ್ಮೆ ಅವನು ಕಾಡಿಗೆ ಬೇಟೆಯಾಡೋಕೆ ಅಂತ ಹೋಗ್ತಾನೆ. ಆಗ ಅವನ ರಥದ ಎದುರಿಗೆ ಹಂಸ ಪಕ್ಷಿಯೊಂದು ತನ್ನ ಪರಿವಾರವನ್ನು ಕರೆದುಕೊಂಡು ರಸ್ತೆಯನ್ನ ದಾಟುತ್ತಾ ಇರುತ್ತೆ. ಆಗ ರಾಜನ ರಥ ಕೆಲ ಸಮಯ ಅಲ್ಲೇ ನಿಲ್ಲಬೇಕಾಗುತ್ತೆ. ಇದನ್ನೆಲ್ಲ ನೋಡಿ ಕೋಪಗೊಂಡ ಅವನು ಕೊಳದ ಕಡೆ ಹೋಗ್ತಾ ಇದ್ದ ಹಂಸ ಪಕ್ಷಿಯನ್ನ ಸೈನಿಕರ ಕೈಯಲ್ಲಿ ಹಿಡಿಸಿ, ನಾನು ಬರುತ್ತಾ ಇರಬೇಕಾದ್ರೆ ಮಧ್ಯ ಹೋಗೋಕೆ ನಿನಗೆ ಎಷ್ಟು ಧೈರ್ಯ ಅಂತ ಹಂಸದ ಕಣ್ಣನ್ನ ಕೀಳಿಸಿ ಅದರ ಪರಿವಾರವನ್ನ ಕೊಲ್ಲಿಸಿ ಬಿಡ್ತಾನೆ. ಈ ರೀತಿಯಾಗಿ ನರಳುತ್ತಾ ಹಂಸ ಪಕ್ಷಿಯು ಆ ರಾಜನಿಗೆ ತನ್ನ ಸುಂದರ ಪರಿವಾರವನ್ನ ಕೆಡಿಸಿ, ನನ್ನ ಕಣ್ಣು ಕೀಳಿಸಿದ ನೀನೂ ಸಹ ಮುಂದಿನ ಜನ್ಮದಲ್ಲಿ ಕುರುಡನಾಗಿ ಹುಟ್ಟು, ಆ ಸಮಯದಲ್ಲೇ ನಿನ್ನ ಮಕ್ಕಳು ಕೂಡ ಒಬ್ಬರೂ ಉಳಿಯದಂತೆ ಸಾವಿಗೀಡಾಗಲಿ ಅಂತ ಶಾಪ ನೀಡುತ್ತೆ. ಅದು ನಿಜ ಕೂಡ ಆಗುತ್ತೆ. ಒಂದು ಹಂಸದ ಶಾಪದಿಂದ ಆ ರಾಜ ತನ್ನ ಮುಂದಿನ ಜನ್ಮದಲ್ಲಿ ಧೃತರಾಷ್ಟ್ರನ ರೂಪದಲ್ಲಿ ಕುರುಡ ರಾಜಕುಮಾರನಾಗಿಯೇ ಹುಟ್ಟುತ್ತಾನೆ. ಆ ಹಂಸದ ಮರಿಗಳು ಸಾವನ್ನಪ್ಪಿದ ಹಾಗೆ ಧೃತರಾಷ್ಟ್ರನ ಮಕ್ಕಳು ಸಹ kurukshetra ಯುದ್ಧದಲ್ಲಿ ಘೋರವಾಗಿ ಸಾವನ್ನಪ್ತಾರೆ. ಮುಂದೆ ಯುದ್ಧ ಮುಗಿದು ಅರಮನೆಗೆ ಹಿಂತಿರುಗಿದ ಪಾಂಡವರನ್ನ ಸ್ವಾಗತ ಮಾಡೋಕೆ ಮುಖ್ಯ ದ್ವಾರದಲ್ಲಿ ಧೃತರಾಷ್ಟ್ರ ತನ್ನ ಹೆಂಡತಿಯ ಜೊತೆ ನಿಂತಿರ್ತಾನೆ. ಮುಖದಲ್ಲಿ ಸಂತೋಷ ಇದ್ರೂ ಮನಸ್ಸಲ್ಲಿ ಕೋಪ ಜ್ವಾಲಾಮುಖಿಯಂತೆ ಕುದೀತಾ ಇತ್ತು. ಅಲ್ಲಿ Sri Krishna ಅದನ್ನೆಲ್ಲ ಗಮನಿಸಿದ್ದ. ತನ್ನ 100 ಜನ ಪುತ್ರರನ್ನ ಕೊಂದಿದ್ದ ಭೀಮನನ್ನ ಕೊಂದು ಬಿಡಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದ. ಭೀಮನ ಬಲ ಎಷ್ಟಿತ್ತು ಅಂದರೆ 1000 ಆನೆಗಳ ಶಕ್ತಿ ಎಷ್ಟಿರುತ್ತೋ ಅಷ್ಟು ಬಲವನ್ನು ಹೊಂದಿದ್ದ. ಆದರೆ ಧೃತರಾಷ್ಟ್ರನ ಬಲ 10,000 ಆನೆಗಳ ಬಲ, ಅಂದರೆ 10,000 ಆನೆಗಳ ಬಲವನ್ನು ಹೊಂದಿದ್ದ. ಕೃಷ್ಣನಿಗೆ ಅದು ಚೆನ್ನಾಗಿ ಗೊತ್ತಿತ್ತು. 1000 ಎಲ್ಲಿ, 10,000 ಎಲ್ಲಿ? ಭೀಮನನ್ನ ಒಂದೇ ಏಟಿಗೆ ನೆಲಕಚ್ಚೋ ಹಾಗೆ ಮಾಡ್ತಿದ್ದ ಧೃತರಾಷ್ಟ್ರ. ಹುಟ್ಟು ಕುರುಡನಾಗಿದ್ದರಿಂದ ತನ್ನ ಸಾಮರ್ಥ್ಯವನ್ನ ಎಲ್ಲಿಯೂ ತೋರದೆ ಮರೆಮಾಚಿದ್ದ. ಆದರೆ ಕುರುಕ್ಷೇತ್ರ ಯುದ್ಧಕ್ಕೆ ಏನಾದರೂ ಅವನು ಹೋಗಿದ್ರೆ ಭೀಮನನ್ನ ಕೊಲ್ಲದೆ ಬಿಡ್ತಾ ಇರಲಿಲ್ಲ. ತಲೆ ಕೆಟ್ಟಿದ್ರೆ ಯಾರನ್ನು ಬಿಡ್ತಾ ಇರಲಿಲ್ಲ. ಆದರೆ ಅವನು ಕಣ್ಣಿಲ್ಲದೆ ಹೇಗೆ ತಾನೇ ಯುದ್ಧ ಮಾಡ್ತಿದ್ದ? ಅರಮನೆಯ ಮುಖ್ಯ ದ್ವಾರದಲ್ಲೇ ಸುಸ್ವಾಗತಕ್ಕೆ ಕಾಯ್ತಾ ಇದ್ದ ಧೃತರಾಷ್ಟ್ರ ಪಾಂಡವರನ್ನ ಅಪ್ಪಿಕೊಂಡು ಸ್ವಾಗತ ಮಾಡ್ತಾನೆ. ಆದರೆ ಅವರ ಹಿಂದೆಯೇ ನಿಂತಿದ್ದ ಭೀಮನನ್ನ ಅಪ್ಪಿಕೊಳ್ಳೋದಿಲ್ಲ. ನಂತರ ಭೀಮ ಒಬ್ಬನನ್ನೇ ಅಪ್ಪಿಕೊಳ್ಳೋಕೆ ಮುಂದಾದಾಗ ಧೃತರಾಷ್ಟ್ರನನ್ನ ನೋಡಿ ಕೃಷ್ಣ, ಭೀಮನನ್ನ ಪಕ್ಕಕ್ಕೆ ಎಳೆದು ಮೊದಲೇ ಕಬ್ಬಿಣದಿಂದ ಮಾಡಿಸಿದ್ದ ಭೀಮನ ಮೂರ್ತಿಯನ್ನ ಅವನ ಮುಂದೆ ನಿಲ್ಲಿಸ್ತಾನೆ. ಆ ವಿಗ್ರಹವನ್ನ ಭೀಮ ಅಂದುಕೊಂಡು ತಬ್ಬಿಕೊಂಡು ಇಸುಕಿ ತುಂಡು ತುಂಡು ಮಾಡಿ ಬಿಸಾಕ್ತಾನೆ. ಅಂತ ಕಬ್ಬಿಣವನ್ನ ತುಂಡು ಮಾಡೋ ಕೋಪದ ಜ್ವಾಲಾಗ್ನಿ ಅವನಲ್ಲಿ ಕುದೀತಾ ಇತ್ತು. ಅದನ್ನೆಲ್ಲ ನೋಡಿದ ಭೀಮ ಒಂದು ಕ್ಷಣ ದಂಗಾಗಿ ಹೋಗ್ತಾನೆ. ತಾನೇ ಮಹಾನ್ ಶಕ್ತಿಶಾಲಿ ಅಂತ ಬೀಗುತ್ತಿದ್ದ ಭೀಮನಿಗೆ ಅಲ್ಲಿ ತನ್ನ ಅಹಂಕಾರ ಕರಗಿ ಹೋಗುತ್ತೆ. ಅಲ್ಲಿ ಭೀಮ ಸತ್ತ ಅಂತ ತಿಳ್ಕೊಂಡು ಧೃತರಾಷ್ಟ್ರ ಅಳೋಕೆ ಪ್ರಾರಂಭಿಸ್ತಾನೆ. ತನ್ನ ತಪ್ಪಿಗೆ ಪಶ್ಚಾತ್ತಾಪ ಬೇರೆ ಪಡ್ತಾನೆ. ಆಮೇಲೆ ಅದು ಭೀಮನಲ್ಲ, ಅದು ಮೂರ್ತಿ ಅಂತ ಅರಿತುಕೊಳ್ತಾನೆ. Sri Krishna ಅವತ್ತು ಭೀಮನನ್ನ ಮತ್ತೊಮ್ಮೆ ಕಾಪಾಡಿದ್ದ. ಅದಕ್ಕೆ ಅವನನ್ನ ಕಪಟ ನಾಟಕ ಸೂತ್ರಧಾರಿ ಅಂತ ಶಕುನಿ ಮೊದಲೇ ಕರೆದಿದ್ದ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.